ಯಾನಿಡೆ ಅಡೆ ಮುಟ್ ಇನಿ ಮುಟ್ಟ ಅಡೆಗ್ ಉಂದುವೇ ರೋಡ್ ಉಂದು ಆದಿಪ್ಪೊಡು ಗೊತ್ತಿ. ಈ ಫೆರಿ ಕ್ರಾಸ್ ಆಂಡ ಆಮೇಟ್ ಪರಂಗಿಪೇಟೆ, ಆಮೇಟ್ ದೇವಸ್ಥಾನ ತೋಜುಂಡು ಪೋಯಿ. Durgaparameshwara ದೇವಸ್ಥಾನ ಅಲ್ಪ. Hello guys, welcome back to my channel. ಕೋಡದ video ನಿಕಲ್ Inoli ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ತೂಯರ್. ಅಂಚನೆ ಇನಿತ್ತೆ ನಮ್ಮ ಅಲ್ಪ ಮುಲ್ಪನೆ ತಿರ್ತಿಪ್ನ Durgaparameshwari ದೇವಸ್ಥಾನಕ್ಕೆ ಪೋವೊಂದುಲ್ಲ. ಅಲ್ತರ್ದು ನಮ್ಮ ಕೊಡಂಜಿ ದೇವಸ್ಥಾನ ಪೋವೊಂದುಲ್ಲ. ಅವು ಒವು ದೇವಸ್ಥಾನ ನಮ್ಮ ಅಲ್ತದ್ದು ಪಿದಡ್ನಾಗ ಪನ್ಪೆ ಬಲೆ ನಮ್ಮ ಇತ್ತೆ ಮುಲ್ತರ್ದು Durgaparameshwari ದೇವಸ್ಥಾನಕ್ಕೆ ಪೋಯಿ. ಆ ನಮ್ಮ ಈ Inoli ಸೋಮನಾಥೇಶ್ವರ ದೇವಸ್ಥಾನದ ಒಂಜಿ ಅಂಡ ಜೀರ್ಣೋದ್ಧಾರ ಆಯರ ಕಾರಣನೇ ಆ ದೇವಿಂದು ಪನ್ಪೆರ್. ಅಂಚ ದಾದನ ಒಂಜಿ ವಿಷಯ ಉಂಡಾಯ್ಟ್. ಅವು ಯಾನೊಂಜಿ ಲಾಸ್ಟ್ ಟೈಮ್ ಒಂಜಿ ವೀಡಿಯೋ ತೂಯೆ, ಆ ವೀಡಿಯೋಡು ಎಂಕ್ ಗೊತ್ತಾಯಿನಿ ಅರ್ಚಕೆರ್ ಪನೊಂದಿತ್ತೆರ್. ಅಂಚ ಆ ವೀಡಿಯೋಡ್ದ ಯಾನ್ ತೂದು ಅಂಚ ಎಂಕ್ ಗೊತ್ತಾಯಿನಿ ಆ ಈ Inoli ದೇವಸ್ಥಾನದ ಜೀರ್ಣೋದ್ಧಾರಗ್ ಆ Durgaparameshwari ಅಪ್ಪೆ ಕಾಪೆ ಕಾರಣ ಅಂದ್. ಸೊ ನಮ್ಮ ಇತ್ತೆ ಮುಲ್ಪರ್ದ್ ಸೀದಾ ಅಡೆಗ್ ಪೋಯಿ. ಮುಲ್ಪರ್ದ್ ರೈಟ್ ಗೆತೊಂದು ಪೋವೊಡು ರೋಡು. ಮೂಲೊಂಜಿ ಮಲರಾಯ ದೇವಸ್ಥಾನಕ್ಕೆ ಹೋಗುವ ದಾರಿ ಇಂದುಂಡು. ಎಲ್ಲ ಸೀದಾ ಪೋಯಿ. ಪೋತಿಜಿ ಯಾನಿಡೆ ಅಡೆ ಮುಟ್ ಇನಿ ಮುಟ್ಟ ಅಡೆಗ್. ಲಾಸ್ಟ್ ಟೈಮ್ ವೀಡಿಯೋಡ್ ಐತ ತೂಯೆ, ಮ್ಯಾಪ್ಲ ಸರಿ ಗೊತ್ತಿಜ್ಜಿ. ಬೋರ್ಡ್ ಇಪ್ಪು ಓಲಾಂಡಲ ಪೋಯಿ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ತನ್ನ ಅವು ಬ್ರಹ್ಮಕಲಶ ಆತಿನಿ. ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಂದ್ ಆದಿಪ್ಪೊಡು. ಅಲ್ತುರ್ದು ಬೊಕ್ಕ ದಾಲ ಇತ್ನೆಟ ಆತಿಜಿ. ಬರ್ಪಿ ವರ್ಷ ದಾನ್ನ ಉಪ್ಪೊಡು ಫಂಕ್ಷನ್. ಮೂಲೊಂಜಿ ಜನಾರ್ದನ ದೇವಸ್ಥಾನ ಉಂಡು, ವಿಷ್ಣುನ ದೇವಸ್ಥಾನ. ಅವು ನಂಕ್ ಪಿರ ಬನ್ನಗನೆ ತೋಜಿಪವೆ. ಅವು ಕ್ಲೋಸ್ ಉಂಡು ಆಕ್ಚುಲಿ, ಪೋತೊಲಿ. ಉಂದುವೇ ರೋಡ್ ಉಂದು ಆದಿಪ್ಪೊಡು, ಗೊತ್ತಿಜ್ಜಿ ಕರೆಕ್ಟ್ ಅಡೆ ಪೋಪಿನ.
ಕೆಸರು ಕೆಸರು. ಬೋರ್ಡ್ ದಾಲ ಇಜ್ಜಿ. ಸೊ ಪೋಯ್ ಸುದೆ ಬರಿ ಮುಟ ಬತ್ತ ಅತ್ತಂಡ ಬೊಕ ಮುಲ್ಪರ್ದೆ ಪಿರ ಪೋಂಡು ಮ್ಯಾಪ್ ಪಾಡ್ದ್ ಪೋಪಿನಿ, ಒಂಜಿ ಅಂದಾಜಿ ಪೋಪಿನಿ. ಈ ಫೆರಿ ಕ್ರಾಸ್ ಆಂಡ ಆಮೇಟ್ ಪರಂಗಿಪೇಟೆ ಮುಲ್ಪ ಫೆರಿ ಉಂಡು ತೂವೊಲಿ. ಬೋಟ್ ಬರೋಂದುಂಡು. ಸಾದಿ ಗೊತ್ತಿಜ್ಜಂದೆ ಪೋಪಿನಿ ಇತ್ತೆ. ಏರ್ಡಲ ಕೇನೊಡು ಲಾಸ್ಟ್ಗ್ ಮುಲ್ಪ. Full off road. ನಾಗಬ್ರಹ್ಮೆರ್ನೊಂಜಿ ದೇವಸ್ಥಾನ ಮುಲ್ಪ. Inoli ಸೋಮನಾಥೇಶ್ವರ ದೇವಸ್ಥಾನ, ಅಂಚನೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಸಾರಿ ಜನಾರ್ದನ ದೇವಸ್ಥಾನ, ನಾಗಬ್ರಹ್ಮೇರ್ನ ದೇವಸ್ಥಾನ, Durgaparameshwari ದೇವಸ್ಥಾನ. ಎಲ್ಲೆಲ್ಲೆ ಎಲ್ಲೆ ಊರು ನಾಲ್ ದೇವಸ್ಥಾನ ಪ್ಲಸ್ ನನೊಂಜಿ ದೇವಸ್ಥಾನ ಅವು ಹರೇಕಳಗ್ ಸೇರುಂಡು. ಬರಿ ನಮ್ಮ ಸುದೆ ಬರೀಟೇನೆ ಪೋವೊಂದುಲ್ಲ, ಗೊತ್ತಿಜ್ಜಿ ಈ ರೋಡ್ ಓಡೆ ಪೋಪುಂಡು. ಇತ್ತೆ ಪೋಪುನಿ ಒಂಜಿ ಅಂದಾಜಿಗ್. Full off road.
ಒಂಜಿ ಇಲ್ಲಡೆ ಬತ್ತ ತತ್ತದ ಪಿರ
ತಿರ್ಗ್‌ದ್
ಆಮೇಟ್ ದೇವಸ್ಥಾನ ತೋಜುಂಡು ಪೋಯಿ ಪಿರವುಡು.
ಮೂಲುಂಡು.
ದುರ್ಗಾಪರಮೇಶ್ವರ ದೇವಸ್ಥಾನ ಅಲ್ಪ. ಹಾಂ ಹಾಂ ಅಂದೆ thanks. ನಮಕ್ ರೋಡ್ ಮಿಸ್ ಆಂಡ್, ನಾವು ಮುಲ್ಪರ್ದ್ ರಿಟರ್ನ್ ಪೋವೊಂದುಲ್ಲ. ಗೊತ್ತಾನೆ ಎಂಕ್ ರೋಡ್ ಮಿಸ್ ಆತುಂಡು ಅಂದಾಜಿ ಬತ್ತೀನಿ ಬೊಕ್ಕಲ ಮಲ್ಲೆಜ್ ನಿಕ್ಲೆಗ್ ಒಂಜಿ ಸುದೆ ತೂಯಿಲಕ ಆಂಡ್. ಡಾಮರ್ ಎಂಡ್ ಆಪುನಡೆ ಮುಟ್ಟ ಪೋಡಾಪುಂಡು ಇತ್ತೆ ಅಲ್ಪನೆ ಉಂಡು ಕೈತಲ್ಡ್. ಅಕಡೆ ಪಂಡೆ ಜನಾರ್ದನ ದೇವಸ್ಥಾನ ಅಂದ್ ಮುಲ್ಪನೆಗೆ ಅಂಚಿ ಮಿತ್ತ್ ಪೋತ್ನ ರೋಡ್ ಪೋಡುಗೆ. ಉಂದು ಜನಾರ್ದನ ದೇವಸ್ಥಾನ ಕ್ಲೋಸ್ ಉಂಡು ಆಕ್ಚುಲಿ, ಅಂಚಾದ್ ಪೋಯೆರೆ ಆಪುಜಿ.
ಹ್ಮ್.
ಈ ರೋಡುಗು ಡಾಮರ್ ರೋಡ್ ಎಂಡ್ ಆಯಿ ಪೆಟ್ಟಿಗೆ ಮೂಲು ರೈಟ್ ಗೆತೊಂಡ ನಮ ಅಂಚಿರ್ದ್ ಬನ್ನಗ ಸೀದಾ ಅಡೆಗೆ ಪೋಪುನಿಗೆ ದೇವಸ್ಥಾನಗ್. ಎಕಡೆ ಒಂಚೂರು ಮಿಸ್ ಆಯ್ನೆ ನಮ ಸೀದಾ ಸ್ಟ್ರೈಟ್ ಪೋಯ, ಮುಲ್ಪ ರೈಟ್ ಗೆತೊಂದುಂಡ ಆತು. ತೋಜಿ ಕುಡಲ ಚೂರು ದುಂಬು ಪೋಯ. ದೇವಸ್ಥಾನ ಆಕ್ಚುಲಿ ಮೂಲೆ ಉಂಡು, ಉಂದುವೇ ತೋಜುನ ದೇವಸ್ಥಾನ. ಆಯ್ತು ಆಮೇಟ್ ಇಪ್ಪುನ ಲಕ್ಷ್ಮೀ ಜನಾರ್ದನ ದೇವಸ್ಥಾನ.
ದೇವಸ್ಥಾನಗ್ ಸಾವಿರದ ಒಂಬೈನೂರ ಎಪ್ಪತ್ತೆರಡು ದಾನ ಬ್ರಹ್ಮಕಲಶ ಆತುಂಡು. ಆಯಿ ಬೊಕ್ಕ ಇತ್ತೆಂಡ ದಾಲ ಆತಿಜಿ. ದೇವಸ್ಥಾನ ಪರತ್ತಾಂಡಲ ಮುಲ್ಪ ಕಾರ್ಣಿಕ ಮಸ್ತ್ ಉಂಡುಗೆ ಪನ್ಪುನ ಗೆಂಡೆ. ಶುಕ್ರವಾರದಾನಿ ಪದ್ರಾಡ್ ಸುತ್ತು ಬತ್ತುದು ಒಂಜಿ ಚೆಂಡು ಮಲ್ಲಿಗೆ ಕೊರ್ಪೆಂದಾಲ ಎನ್ನಿಂಡ ಎನ್ನಿನವು ಖಂಡಿತವಾದ್ಲ ಆಪುಂಡುಗೆ. ಅಂಚೆನೆ ಆತ್ ಶಕ್ತಿ ಇಪ್ಪುನ ಒಂಜಿ Durgaparameshwari ಕ್ಷೇತ್ರ ನಮ್ಮ ಮುಲ್ಪನೆ ಸುದೆ ಬರಿಟುಂಡು. ಬಲೆ ಬರ್ಪುನಕ್ಲೆಗ್ ಬರಲಿ, ಅಪ್ಪೆನ ಕೃಪೆಗೆ ಪಾತ್ರರಾವೊಲಿ. ತೂಯರೆ ನಮ ಇತ್ತೆ ಮುಲ್ತುರ್ದು ಕುಡ ಸಂಪಿಗೆದಡಿ ಅರ್ಧನಾರೀಶ್ವರ ದೇವಸ್ಥಾನಗ್ ಪೋಪ. ಬಲೆ ನಮ್ಮ ಮುಲ್ತುರ್ದು ಸೀದಾ ಅಡೆಗ್ ಪೋಯಿ. ತೂಯರ್ ಅಪ್ಪೆನ ಕ್ಷೇತ್ರ. ಫ್ರೆಂಡ್ಸ್, ಯಾನ್ ಈ ವಿಡಿಯೋನು ಇಡೆಗೆ ಎಂಡ್ ಮಂತೊಂದುಲ್ಲೆ, ಬೇಜಾರ್ ಮನ್ಪೊಡ್ಚಿ. ನೆಕ್ಸ್ಟ್ ದ ವಿಡಿಯೋಡು ನಿಕ್ಲೆಗ್ ಬೊಕ್ಕೊಂಜಿ ದೇವಸ್ಥಾನದ ವಿಡಿಯೋನು ದೇವಸ್ಥಾನಗ್ ತೋಜಿಪಾವೊಂದುಲ್ಲೆ. ದಾಯೆ ಪಂಡ ಅಂದು ವಿಡಿಯೋ ಒಂಚೂರು ಉದ್ದ ಎಲೆಕೊಂಡು ಐಕೋಸ್ಕರ ಈ ವಿಡಿಯೋನ ಇಡೆಗೆ ಎಂಡ್ ಮಂತೊಂದುಲ್ಲೆ. Signing off with Charanraj Karkera S. Thank you. Channel subscribe ಮನ್ಪನ್ನಕ್ಲು subscribe ಮನ್ಪುಲೆ, ನನ್ನ ವೀಡಿಯೋಸ್ ಲೈಕ್ಸ್ ಮನ್ಪನ್ನಕ್ಲು ಲೈಕ್ಸ್ ಮನ್ಪುಲೆ, ವೀಡಿಯೋಸ್ ಶೇರ್ ಮನ್ಪುಲೆ, ಚಾನಲ್ ಶೇರ್ ಮನ್ಪುಲೆ, ಸಪೋರ್ಟ್ ಮಂತೊಂದಿಪ್ಪುಲೆ, ತೂವೊಂದಿಪ್ಪುಲೆ. Thank you.